ಮತ್ತು ಸುತ್ತಿನಿಂದ ಫಿನ್ಲೆಸ್ಗೆ ದಯವಿಟ್ಟು ಚಹಾ ಕುಡಿಯಲು ಸಮಯ ಮಾಡಿಕೊಳ್ಳಿ.
ಕಲ್ಲುಗಳ ನಡುವೆ 12 ಅಡಿ ಆಳದಲ್ಲಿ ಸಿಲುಕಿರುವ ಈ ವ್ಯಕ್ತಿ ತನ್ನ ಜೀವನದ ಕೊನೆಯ ಕೆಲವು ಕ್ಷಣಗಳನ್ನು ಕಾಯುತ್ತಿದ್ದಾನೆ. ಕಳೆದ 100 ಗಂಟೆಗಳಿನಿಂದ ಈ ವ್ಯಕ್ತಿ ಯುಎಸ್ನ ಕ್ಯಾನಿಯನ್ ಲ್ಯಾಂಡ್ ನ್ಯಾಷನಲ್ ಪಾರ್ಕ್ನಲ್ಲಿ ಒಬ್ಬನೇ 360 ಕಿಲೋಗ್ರಾಂ ತೂಕದ ಕಲ್ಲಿನ ಕೆಳಗೆ ತನ್ನ ಕೈ ಸಿಲುಕಿಸಿಕೊಂಡು ಕುಳಿತಿದ್ದಾನೆ. ಈ ನಿರ್ಜನ ಕಣಿವೆಗಳ ಮಧ್ಯೆ ಅವನ ಕೂಗು ಕೇಳಲು ಯಾರೂ ಇಲ್ಲ ಮತ್ತು ಅವನ ಬಳಿ ಸಹಾಯವನ್ನು ಕರೆಯಲು ಬೇರೆ ಯಾವುದೇ ಮಾರ್ಗವೂ ಇಲ್ಲ. 5 ದಿನಗಳು ತನ್ನ ಜೀವಕ್ಕಾಗಿ ಹೋರಾಡಿದ ನಂತರ ಕೊನೆಗೆ ಅವನು ಒಂದು ಕೈಯಿಂದ ತನ್ನ ಕ್ಯಾಮೆರಾ ಎತ್ತಿಕೊಂಡು ತನ್ನ ಕೊನೆಯ ಕ್ಷಣಗಳನ್ನು ರೆಕಾರ್ಡ್ ಮಾಡಲು ಪ್ರಾರಂಭಿಸಿದನು. ಅವನ ನಂತರ ಜಗತ್ತಿಗೆ ಬ್ಲೂ ಜಾನ್ ಕ್ಯಾನಿಯನ್ನ ಈ ಕಿರಿದಾದ ಬಂಡೆಯ ನಡುವೆ ಏನಾಯಿತು ಎಂಬುದು ಗೊತ್ತಾ. ಪ್ರೇಕ್ಷಕರೇ, ಏರನ್ ರಾಲ್ಸ್ಟನ್ ಅಕ್ಟೋಬರ್ 27, 1975ರಂದು ಓಹಿಯೋ ರಾಜ್ಯದ ಮೆರಿಯನ್ ನಗರದಲ್ಲಿ ಜನಿಸಿದ್ದಾನೆ. ಅವನಿಗೆ ಇನ್ನೂ 12 ವರ್ಷ ವಯಸ್ಸಾಗಿದ್ದಾಗಲೇ ಅವನು ತನ್ನ ಹೈಸ್ಕೂಲ್ನಲ್ಲಿ ಸ್ಕೀಯಿಂಗ್ ಮತ್ತು ಬ್ಯಾಕ್ಪ್ಯಾಕಿಂಗ್ ಹೀಗೆ ವಿವಿಧ ಆಟಗಳಲ್ಲಿ ಭಾಗವಹಿಸಲು ಪ್ರಾರಂಭಿಸಿದನು. ನೋಡುತ್ತಾ ನೋಡುತ್ತಲೇ ಅವನ ಈ ಆಸಕ್ತಿ ಇನ್ನಷ್ಟು ಹೆಚ್ಚಾಯಿತು ಮತ್ತು ಅವನು ಇತರ ಸಾಹಸ ಕ್ರೀಡೆಗಳಾದ ರಾಫ್ಟಿಂಗ್ ಮತ್ತು ಹೈಕಿಂಗ್ ಕೂಡ ಕಲಿಯಲು ಪ್ರಾರಂಭಿಸಿದನು. ಅವನಿಗೆ ಸಾಹಸ ಕ್ರೀಡೆಗಳ ಮೇಲೆ ಇಷ್ಟು ಆಸಕ್ತಿ ಇದ್ದುದರಿಂದ ಏರನ್ ತನ್ನ 9 ರಿಂದ 5 ಕೆಲಸವನ್ನು ಬಿಟ್ಟು ತನ್ನ ಸಂಪೂರ್ಣ ಸಮಯವನ್ನು ಈ ಸಾಹಸ ಕ್ರೀಡೆಗಳಿಗೆ ಮೀಸಲಿಟ್ಟನು. ಕೆಲಸವನ್ನು ಬಿಟ್ಟ ನಂತರ ಅವನು ನೇರವಾಗಿ ಕೊಲೊರಾಡೋ ರಾಜ್ಯದ ಆಸ್ಪೆನ್ ನಗರಕ್ಕೆ ಹೋಗಿದನು. ಕಲ್ಲುಗಡ್ಡೆಗಳಿಂದ ಸುತ್ತುವರಿದಿರುವ, ಹಿಮದಿಂದ ತುಂಬಿರುವ ಶಿಖರಗಳಿರುವ ಈ ಚಿಕ್ಕ ರಿಸಾರ್ಟ್ ಪಟ್ಟಣವು ವರ್ಷಪೂರ್ತಿ ಸ್ಕೀಯಿಂಗ್ ಮತ್ತು ಪರ್ವತಾರೋಹಣಕ್ಕೆ ಮುಕ್ತ ಮೈದಾನವಾಗಿರುತ್ತದೆ. ಇದು ಏರನ್ನ ಆಸಕ್ತಿ ಈಗ ಒಂದು ಹುಚ್ಚುತನವಾಗಲು ಹೋಗುತ್ತಿರುವ ಸ್ಥಳವಾಗಿತ್ತು. ನಿಜವಾಗಿ ಕೆಲಸವನ್ನು ಬಿಟ್ಟುಕೊಳ್ಳುವ ಕೆಲವು ವರ್ಷಗಳ ಮೊದಲು ಏರನ್ 3 ಹೀಗೆದ ಪರ್ವತಾರೋಹಣ ಯೋಜನೆಗಳನ್ನು ಆಯ್ಕೆ ಮಾಡಿದ್ದನು. ಅವುಗಳನ್ನು ಮುಂದಿನ ಕೆಲವು ವರ್ಷಗಳಲ್ಲಿ ತನ್ನ ವಾರ್ಷಿಕ ರಜಾದಿನಗಳಲ್ಲಿ ಸಾಧಿಸಲು ಅವನು ಬಯಸಿದ್ದನು. ಮೊದಲನೆಯದಾಗಿ ಅವನು ಕೊಲೊರಾಡೋದಲ್ಲಿನ 59 ಫೋರ್ಟೀನ್ಸ್ ಪರ್ವತಗಳನ್ನು ಹತ್ತಬೇಕಾಗಿತ್ತು. ಇವು ಕೊಲೊರಾಡೋದಲ್ಲಿನ ಎಲ್ಲಾ ಶಿಖರಗಳು. ಅವುಗಳ ಎತ್ತರ 14,000 ಅಡಿ ಮೀರಿ ಇರುತ್ತದೆ. ಅದಕ್ಕಾಗಿಯೇ ಅವುಗಳನ್ನು ಫೋರ್ಟೀನ್ಸ್ ಎಂದು ಕರೆಯಲಾಗುತ್ತದೆ. ಎರಡನೆಯದಾಗಿ ಅವನು ಈ ಎಲ್ಲಾ ಪರ್ವತಗಳನ್ನು ಚಳಿಗಾಲದಲ್ಲಿ ಹತ್ತಿ ವಿಶ್ವ ದಾಖಲೆ ಸ್ಥಾಪಿಸಲು ಬಯಸಿದ್ದನು ಮತ್ತು ಕೊನೆಯಲ್ಲಿ ಅಮೆರಿಕದ ಪ್ರತಿಯೊಂದು ರಾಜ್ಯದಲ್ಲಿಯೂ ಇರುವ ಅತ್ಯುನ್ನತ ಶಿಖರಗಳನ್ನು ಹತ್ತಲು ಅವನು ಬಯಸಿದ್ದನು. 2002ರ ಕೊನೆಯಲ್ಲಿ ಅವರು ತಮ್ಮ ಕೆಲಸವನ್ನು ತೊರೆದಾಗ ಚಳಿಗಾಲದಲ್ಲಿ 58 ಪರ್ವತಗಳಲ್ಲಿ 36 ಪರ್ವತಗಳನ್ನು ಹತ್ತಿದ್ದರು. ಇನ್ನು ಮುಂದೆ ಅವನು ಪರ್ವತಾರೋಹಣದ ಜಗತ್ತಿಗೆ ಸಂಪೂರ್ಣವಾಗಿ ಲಭ್ಯವಿದ್ದರಿಂದ ಈ ದಾಖಲೆ ಮುರಿಯುವ ಸಾಧನೆ ಸಾಧಿಸುವುದು ಇನ್ನಷ್ಟು ಸಾಧ್ಯವಾಗುತ್ತದೆ ಎಂಬ ಭಾವನೆ ಮೂಡಿತು. ಕೆಲಸ ಬಿಟ್ಟ ನಂತರ ಅವನು ತನ್ನ ಸ್ನೇಹಿತರೊಂದಿಗೆ ಅನೇಕ ಅಪಾಯಕರ ಹೈಕಿಂಗ್ ಪ್ರಯಾಣಗಳನ್ನು ಮಾಡಿದನು ಮತ್ತು ಒಂದು ಬಾರಿ ಅವನು ಸಾವು ಮುಖದಿಂದ ಪಾರಾಗಿ ಹಿಂದಿರುಗಿದ್ದನು. ಅವನಿಗೆ ಅಪಾಯಗಳನ್ನು ಎದುರಿಸುವ ಅಭ್ಯಾಸ ಇದ್ದುದರಿಂದ ಬಹುಪಾಲು ಸ್ನೇಹಿತರು ಅವನೊಂದಿಗೆ ಹೋಗಲು ನಿರಾಕರಿಸುತ್ತಿದ್ದರು.
ಈ ಬಾರಿ ಕೂಡ ಅದೇ ಆಗಿತು. ಒಂದು ದಿನ ಏರನ್ ಮತ್ತು ಅವನ ಕೆಲವು ಸ್ನೇಹಿತರು ಹೈಕಿಂಗ್ ಟ್ರಿಪ್ಗೆ ಹೋಗಲು ಯೋಜನೆ ಹಾಕಿಕೊಂಡರು. ಆದರೆ ಹೊರಡುವ ಕೆಲ ದಿನಗಳ ಮೊದಲು ಯಾವುದೋ ಕಾರಣದಿಂದ ಅವನ ಸ್ನೇಹಿತರು ಬರುವುದನ್ನು ನಿರಾಕರಿಸಿದರು. ಏರನ್ ಈ ಟ್ರಿಪ್ಗೆ ಒಬ್ಬನೇ ಹೋಗುವ ಉದ್ದೇಶ ಇರಲಿಲ್ಲ. ಆದ್ದರಿಂದ ಅವನು ಆ ಖಾಲಿ ಸಮಯದಲ್ಲಿ ಬೇರೆಡೆಗೆ ಹೋಗಬೇಕೆಂದು ಯೋಚಿಸಿದನು. ಅವನು ಯೂಟಾಕ್ಕೆ ಹೋಗಲು ನಿರ್ಧರಿಸಿದನು. ಆದರೆ ಯೂಟಾದಲ್ಲಿ ಎಲ್ಲಿಗೆ ಹೋಗಬೇಕು ಎಂಬುದು ಇನ್ನೂ ನಿರ್ಧಾರವಾಗಿರಲಿಲ್ಲ. ಸಾಮಾನ್ಯವಾಗಿ ಏರನ್ ಎಲ್ಲಿಗೆ ಹೋಗುತ್ತಿದ್ದರೂ ಅವನ ರೂಮ್ಮೇಟ್ಗಳು ಅವನು ಎಲ್ಲಿದ್ದಾನೆ ಎಂಬುದನ್ನು ತಿಳಿದುಕೊಳ್ಳುತ್ತಿದ್ದರು. ಆದರೆ ಈ ಬಾರಿ ಅವನಿಗೂ ಯೂಟಾದಲ್ಲಿ ಎಲ್ಲಿಗೆ ಹೋಗಬೇಕೆಂದು ಗೊತ್ತಿರಲಿಲ್ಲ. ಆದ್ದರಿಂದ ಅವನು ತನ್ನ ಸ್ನೇಹಿತರಿಗೆ ಅಷ್ಟೇ ಹೇಳಿದ್ದನು. ಮಾರ್ಗದಲ್ಲಿ ಪ್ರಯಾಣಿಸುತ್ತಿದ್ದಾಗ ಅವನು ಕೊನೆಗೆ ನಿರ್ಧರಿಸಿದನು, ಯೂಟಾದ ಕ್ಯಾನಿಯನ್ ಲ್ಯಾಂಡ್ಸ್ ನ್ಯಾಷನಲ್ ಪಾರ್ಕ್ಗೆ ಹೋಗಬೇಕು ಮತ್ತು ಅಲ್ಲಿ ಮುಂದಿನ 5 ದಿನಗಳ ಕಾಲ ವಿವಿಧ ಅನಾಮಧೇಯ ಸ್ಲಾಟ್ ಕ್ಯಾನಿಯನ್ಗಳಲ್ಲಿ ಕ್ಲೈಂಬಿಂಗ್ ಮಾಡಬೇಕು ಎಂದು. ಸ್ಲಾಟ್ ಕ್ಯಾನಿಯನ್ ಎಂದರೆ ವಾಸ್ತವದಲ್ಲಿ ಎತ್ತರದ ಕಲ್ಲಿನ ಪರ್ವತಗಳು ಮತ್ತು ಮೈದಾನಗಳ ನಡುವೆ ಹಾದುಹೋಗುವ ಇಳಿಜಾರಿನ ಮತ್ತು ಆಳವಾದ ಕಣಿವೆಗಳನ್ನು ಸೂಚಿಸುತ್ತದೆ. ಕ್ಯಾನಿಯನ್ ಲ್ಯಾಂಡ್ಸ್ ನ್ಯಾಷನಲ್ ಪಾರ್ಕ್ನಲ್ಲಿ ಇಂತಹ ಅನೇಕ ಸ್ಲಾಟ್ ಕ್ಯಾನಿಯನ್ಗಳು ಇವೆ. ಪ್ರತಿ ವರ್ಷ ಸುಮಾರು 8 ಲಕ್ಷ ಪ್ರವಾಸಿಗರು ಇಲ್ಲಿ ಭೇಟಿ ನೀಡುತ್ತಾರೆ. ಆದರೆ ಈ ನ್ಯಾಷನಲ್ ಪಾರ್ಕ್ ಸಾವಿರಾರು ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಹರಡಿರುವುದರಿಂದ ಇದರ 95% ಪ್ರದೇಶಗಳು ಸಂಪೂರ್ಣವಾಗಿ ಖಾಲಿ ಮತ್ತು ನಿರ್ಜನವಾಗಿವೆ. ಹೀಗೆಯೇ ಒಂದು ಅನಾಮಿಕ ಕ್ಯಾನಿಯನ್ಗೆ ಬ್ಲೂ ಜಾನ್ ಕ್ಯಾನಿಯನ್ ಎಂಬ ಹೆಸರು ಇತ್ತು. ಶನಿವಾರ ಏಪ್ರಿಲ್ 26, 2003ರಂದು ಏರನ್ ಬೆಳಿಗ್ಗೆ ಸುಮಾರು 9 ಗಂಟೆಗೆ ಕ್ಯಾನಿಯನ್ ಲ್ಯಾಂಡ್ಸ್ ನ್ಯಾಷನಲ್ ಪಾರ್ಕ್ಗೆ ತಲುಪಿದ. ಅವನು ತನ್ನ ಟ್ರಕ್ ಅನ್ನು ಬ್ಲೂ ಜಾನ್ ಕ್ಯಾನಿಯನ್ನಿಂದ ಸುಮಾರು 15 ಮೈಲು ದೂರದ ಒಂದು ಮಣ್ಣಿನ ರಸ್ತೆಯ ಪಕ್ಕದಲ್ಲಿ ನಿಲ್ಲಿಸಿ ಅಲ್ಲಿ ತನ್ನ ಸೈಕಲ್ ಮೇಲೆ ಏರಿ ಕ್ಯಾನಿಯನ್ ಕಡೆಗೆ ಹೊರಟ. ಏರನ್ ಒಂದು ದಿನಕ್ಕೆ ಬೇಕಾದಷ್ಟು ಮಾತ್ರ ಸಾಮಾನು ತೆಗೆದುಕೊಂಡಿದ್ದನು. ಅದರಲ್ಲಿ 2 ಬುರಿಟೋಗಳು, 4 ಲೀಟರ್ ನೀರು ಮತ್ತು ಸ್ವಲ್ಪ ಹತ್ತಿರದ ಕ್ಲೈಂಬಿಂಗ್ ಗಿಯರ್ ಸೇರಿದ್ದವು. ನಂತರ ಅವನು ವೇಗವಾಗಿ ಸೈಕಲ್ ಓಡಿಸಿ ಬ್ಲೂ ಜಾನ್ ಕ್ಯಾನಿಯನ್ ಪ್ರವೇಶದವರೆಗೆ ತಲುಪಿದ. ಅಲ್ಲಿ ಅವನ ಪಾದಯಾತ್ರೆ ಪ್ರಾರಂಭವಾಯಿತು ಮತ್ತು ಮಧ್ಯಾಹ್ನ ಸುಮಾರು 2 ಗಂಟೆ ಹತ್ತಿರ ಏರನ್ ಕ್ಯಾನಿಯನ್ನೊಳಗೆ 7 ಮೈಲು ದೂರ ಹೋಗಿದ್ದ. ಇನ್ನು 15 ನಿಮಿಷಗಳ ನಂತರ ಅವನು ಕ್ಯಾನಿಯನ್ನ ಆಳಕ್ಕೆ ಇಳಿಯಲು ಪ್ರಾರಂಭಿಸಿದ. ಮೇಲಿನಿಂದ ನೋಡಿದಾಗ ಈ ಕ್ಯಾನಿಯನ್ ಸುಮಾರು 11ರಿಂದ 12 ಅಡಿ ಆಳವಾಗಿರುವಂತೆ ಕಾಣುತ್ತಿತ್ತು. ಕಡೆಯ ಬಾವಿಗಳು ನಾಳಿಯಂತೆ ಇನ್ನೂ ಹೆಚ್ಚು ಇಳಿಕೆಯಾಗುತ್ತಾ ಹೋಗುತ್ತಿದ್ದವು ಮತ್ತು ಆ ಗೋಡೆಯ ನಡುವಿನಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳು ಸಿಲುಕಿಕೊಂಡಿದ್ದವು. ಏರನ್ ಬಹಳ ಜಾಗ್ರತೆಯಿಂದ ಕಲ್ಲುಗಳ ಮೇಲೆ ಒಂದು ಒಂದು ಹೆಜ್ಜೆ ಇಡುತ್ತಾ ಕೆಳಗೆ ಇಳಿಯಲು ಪ್ರಾರಂಭಿಸಿದ. ಮುಂದೆ ಅವನಿಗೆ ಒಂದು ಬಸ್ ಟೈರ್ ಗಾತ್ರದ ಕಲ್ಲು ಸಿಲುಕಿರುವುದು ಕಂಡುಬಂದಿತು. ಯೋಜನೆ ಏನೆಂದರೆ ಏರನ್ ಆ ಕಲ್ಲಿನಿಂದ ಹಿಡಿದುಕೊಂಡು ಕ್ಯಾನಿಯನ್ನ ನೆಲದ ಮೇಲೆ ಜಿಗಿಯಬೇಕಿತ್ತು. ಬಲವಾಗಿ ಮುಂದುವರಿಯುತ್ತಾ ಅವನು ಕಲ್ಲಿನ ಕೆಳಗಿನ ಅಂಚನ್ನು ಹಿಡಿದನು. ಆದರೆ ಅವನು ತನ್ನ ಸಂಪೂರ್ಣ ತೂಕವನ್ನು ಅದರಲ್ಲಿ ಹಾಕುವ ಮೊದಲು ಅವನು ಕಲ್ಲು ಚಲಿಸುವ ಶಬ್ದವನ್ನು ಕೇಳಿದನು.
ಅವನು ತಕ್ಷಣವೇ ಅರ್ಥ ಮಾಡಿಕೊಂಡನು ಕಲ್ಲು ಕದಲುತ್ತಿದೆ ಎಂದು ಮತ್ತು ತನ್ನ ಕೈಗಳನ್ನು ಬಿಡಿ ಕ್ಯಾನಿಯನ್ ನೆಲದ ಮೇಲೆ ನೇರವಾಗಿ ಹಾರಿದನು. ಅವನ ಇಳಿಯುವಿಕೆ ಸ್ವಲ್ಪ ನಿರೀಕ್ಷೆಗಿಂತ ಕಠಿಣವಾಗಿತ್ತು, ಆದರೆ ಅವನು ಯಾವುದೇ ಗಾಯವಿಲ್ಲದೆ ಕ್ಯಾನಿಯನ್ಗೆ ಇಳಿದಿದ್ದ. ಆದರೆ ಮುಂದಿನ ಕ್ಷಣದಲ್ಲೇ ಅದೇ ಕಲ್ಲು ಜಾರಿಕೊಂಡು ನೇರವಾಗಿ ಏರನ್ನ ಬಲಗೈ ಮೇಲೆ ಬಿದ್ದಿತು. ಮುಂದಿನ ಹಲವಾರು ನಿಮಿಷಗಳವರೆಗೆ ಭಯಭೀತನಾಗಿ ಆತಂಕದಿಂದ ಏರನ್ ನೋವಿನ ತೀವ್ರತೆಯಿಂದ ಜೋರಾಗಿ ಕೂಗುತ್ತಾ ತನ್ನ ಕೈಯನ್ನು ಮುಕ್ತಗೊಳಿಸಲು ಪ್ರಯತ್ನಿಸುತ್ತಿದ್ದ. ಆದರೆ ಸ್ವಲ್ಪ ಸಮಯದ ನಂತರ ಅವನಿಗೆ ಈ ಸತ್ಯ ಸ್ಪಷ್ಟವಾಗತೊಡಗಿತು, ಇದು ಅಷ್ಟು ಸುಲಭವಾಗಿರುವುದಿಲ್ಲ. ಸ್ವಲ್ಪ ಧೈರ್ಯವನ್ನು ಸಂಗ್ರಹಿಸಲು ಅವನು ತಕ್ಷಣವೇ ತನ್ನ ಬ್ಯಾಗಿನಿಂದ ನೀರಿನ ಬಾಟಲಿಯನ್ನು ತೆಗೆದು ಉಳಿದಿದ್ದ 1 ಲೀಟರ್ ನೀರಿನ ಬಹುಪಾಲನ್ನು 3 ಗಂಟೆಗಳಲ್ಲಿ ಕುಡಿಯುವಂತೆ ಕುಡಿಯಿತು. ಆದರೆ ಆ ಕ್ಷಣದಲ್ಲೇ ಅವನಿಗೆ ಅರಿವಾಯಿತು, ಅವನು ಎಷ್ಟು ಸಮಯ ಇಲ್ಲಿ ಸಿಲುಕಿರುತ್ತಾನೋ ಗೊತ್ತಿಲ್ಲ. ಈಗ ಅವನು ಉಳಿದ ನೀರನ್ನು ಜಾಗ್ರತೆಯಿಂದ ಬಳಸಬೇಕಾಗಿತ್ತು. ಸ್ವಲ್ಪ ಮನಸ್ಸನ್ನು ಸ್ಥಿರಪಡಿಸಿಕೊಂಡ ನಂತರ ಏರನ್ ತನ್ನ ಕೈಯನ್ನು ಹೇಗೆ ಹೊರತೆಗೆಯಬಹುದು ಎಂದು ಯೋಚಿಸಲು ಆರಂಭಿಸಿದನು. ಈಗಲೇ ರಕ್ತ ಸಂಚಾರ ಕಡಿಮೆಯಾಗಿದ್ದರಿಂದ ಅದು ನೀಲಿಯಾಗಿತ್ತು. ಬೇಗನೆ ಏನಾದರೂ ಮಾಡದಿದ್ದರೆ ಅಪಘಾತ ಸಂಭವಿಸಬಹುದು. ಮೊದಲಿಗೆ ಏರನ್ ತನ್ನ ಎಲ್ಲಾ ಸಾಮಾನುಗಳನ್ನು ತೆಗೆದು ನೋಡಿದನು, ಯಾವ ಯಾವ ವಸ್ತುಗಳು ಅವನಿಗೆ ಅಲ್ಲಿಂದ ಹೊರಬರಲು ಸಹಾಯ ಮಾಡಬಹುದು ಎಂದು. ಅವನ ಬಳಿ ಯಾವುದೇ ಸೆಲ್ಫೋನ್ ಇರಲಿಲ್ಲ, ಅಂದರೆ ಯಾರನ್ನೂ ಸಹಾಯಕ್ಕೆ ಕರೆಯಲು ಸಾಧ್ಯವಿರಲಿಲ್ಲ. ಅವನ ಬ್ಯಾಗಿನಿಂದ ಸಿಡಿ ಪ್ಲೇಯರ್, ಕೆಲವು ಬ್ಯಾಟರಿಗಳು, ಒಂದು ಕ್ಯಾಮೆರಾ, ಒಂದು ಹೆಡ್ಲ್ಯಾಂಪ್, ಕೆಲವು ಕೈತುಗಳು, ಪ್ಯುಲಿ ಮತ್ತು ಒಂದು ಮಲ್ಟಿಟೂಲ್ ಸಾಧನ ಹೊರಬಂದವು. ಈ ಎಲ್ಲಾ ವಸ್ತುಗಳನ್ನು ನೋಡಿ ಅವನು ಊಹಿಸಿದನು, ಅವನ ಬಳಿ ಕೇವಲ 3 ಮುಖ್ಯ ಮಾರ್ಗಗಳಿವೆ. ಒಂದೊಂದರೆ ಮಲ್ಟಿಟೂಲ್ ಬಳಸಿ ಕಲ್ಲನ್ನು ಅಂಚಿನಿಂದ ಒಡೆಯಲು ಪ್ರಯತ್ನಿಸುವುದು, ಅಥವಾ ಕೈತುಗಳನ್ನು ಬಳಸಿ ಪ್ಯೂಲಿ ವ್ಯವಸ್ಥೆ ನಿರ್ಮಿಸಿ ಕಲ್ಲನ್ನು ಎತ್ತಲು ಪ್ರಯತ್ನಿಸುವುದು, ಅಥವಾ ಮೂರನೆಯದು ಮತ್ತು ಅತ್ಯಂತ ಕಠಿಣವಾದ ಮಾರ್ಗ, ತನ್ನದೇ ಕೈಯನ್ನು ಕತ್ತರಿಸುವುದು. ಸ್ಪಷ್ಟವಾಗಿ ಈ ಕೊನೆಯ ಆಯ್ಕೆಯನ್ನು ಅವನು ಯೋಚಿಸಲೇ ಇಚ್ಛಿಸಲಿಲ್ಲ. ಅವನು ತಕ್ಷಣವೇ ತನ್ನ ಮಲ್ಟಿಟೂಲ್ನ ಚಾಕುವನ್ನು ತೆಗೆದು ಕಲ್ಲನ್ನು ಒಡೆಯಲು ಆರಂಭಿಸಿದನು. ಗಂಟೆಗಳ ನಂತರ ಗಂಟೆಗಳು ಕಳೆಯುತ್ತಾ ಹೋದವು. ಹಗಲಿನ ಬೆಳಕು ರಾತ್ರಿ ಕತ್ತಲಿಗೆ ಬದಲಾಗಿತು. ಆದರೆ ಕಲ್ಲು ಮಾತ್ರ ಅಲ್ಲದೆ ಅದರ ಒಂದು ಮೂಲೆ ಕೂಡ ತನ್ನ ಸ್ಥಾನದಿಂದ ಚಲಿಸಲಿಲ್ಲ ಅಥವಾ ಒಡೆಯಲಿಲ್ಲ. ಸಂಪೂರ್ಣ ರಾತ್ರಿ ಇದೇ ಪ್ರಯತ್ನದಲ್ಲಿ ಕಳೆದಿತು ಮತ್ತು ಮುಂದಿನ ಬೆಳಿಗ್ಗೆಯವರೆಗೆ ಕಲ್ಲಿನ ಕೆಲವೇ ಎರಡು ತುಂಡುಗಳನ್ನು ಹೊರತುಪಡಿಸಿ ಇನ್ನೇನು ಒಡೆಯಲಾಗಲಿಲ್ಲ. ಅವನು ತಕ್ಷಣವೇ ತನ್ನ ಗಮನವನ್ನು ಎರಡನೇ ಯೋಜನೆಯತ್ತ ಹರಿಸಿದನು. ಈಗ ಅವನು ಒಂದು ಪ್ಯೂಲಿ ನಿರ್ಮಿಸಬೇಕಾಗಿತ್ತು, ಅದರಿಂದ ಕಲ್ಲನ್ನು ಕಟ್ಟಿಕೊಂಡು ಎತ್ತಬಹುದು. ಬಹಳ ಕಷ್ಟದಿಂದ ಒಂದು ಕೈ ಬಳಸಿ ಅವನು ಪ್ಯೂಲಿಯನ್ನು ಬೆಟ್ಟದ ಒಂದು ಕಲ್ಲಿಗೆ ತೂಗಿದನು ಮತ್ತು ಕೈತನ್ನು ಮೇಲಿರುವ ಕಲ್ಲಿನ ಸುತ್ತಲೂ ಸುತ್ತಿದನು. ಪ್ಯೂಲಿಯ ಪ್ರಯೋಜನವೆಂದರೆ ಯಾವುದೇ ಭಾರವನ್ನು ಎತ್ತಲು ಕಡಿಮೆ ಶಕ್ತಿ ಬೇಕಾಗುತ್ತದೆ.
ಅವನು ಯೋಚಿಸಿದನು, ಬಹುಶಃ ಪ್ಯೂಲಿಯಿಂದ ಕಲ್ಲನ್ನು ಸ್ವಲ್ಪ ಎತ್ತಿ ತನ್ನ ಕೈ ಹೊರತೆಗೆಯಬಹುದು ಎಂದು. ಆದರೆ ಒಂದು ಕೈಯಿಂದ ಅವನು ಎಷ್ಟು ಶಕ್ತಿ ಪ್ರಯೋಗಿಸಬಹುದು? ಹಲವಾರು ಗಂಟೆಗಳ ವಿಫಲ ಪ್ರಯತ್ನಗಳ ನಂತರ ಏರನ್ ಮತ್ತೆ ಕಲ್ಲನ್ನು ಒಡೆಯಲು ಆರಂಭಿಸಿದನು. ಆದರೆ ಮತ್ತೊಮ್ಮೆ ಯಾವುದೇ ತೃಪ್ತಿಕರ ಫಲಿತಾಂಶ ಸಿಗಲಿಲ್ಲ. ಮುಂದಿನ ದಿನದ ಮಧ್ಯಾಹ್ನ 3 ಗಂಟೆಯಾಗಿತ್ತು ಮತ್ತು ಏರನ್ ಕ್ಯಾನಿಯನ್ನಲ್ಲಿ ಸಿಲುಕಿದ್ದು ಈಗ 24 ಗಂಟೆಗಳಾಗಿತ್ತು. ಅವನ ಎಲ್ಲಾ ಪ್ರಯತ್ನಗಳು ವಿಫಲವಾಗುತ್ತಿರುವುದನ್ನು ಕಂಡಾಗ ಅವನು ಕ್ಯಾಮೆರಾ ತೆಗೆದು ಒಂದು ವಿಡಿಯೋ ಸಂದೇಶವನ್ನು ದಾಖಲಿಸಿದನು. ಇದು ಭಾನುವಾರ 3:05 ನಾನು ಬ್ಲೂ ಜಾನ್ ಕ್ಯಾನಿಯನ್ನಲ್ಲಿ ಸಿಲುಕಿದ್ದು 24 ಗಂಟೆಗಳಾಗಿದೆ. ನನ್ನ ಹೆಸರು ಏರನ್ ರಾಲ್ಸ್ಟನ್. ಯಾರಿಗಾದರೂ ಈ ವಿಡಿಯೋ ಸಿಕ್ಕರೆ ದಯವಿಟ್ಟು ನನ್ನ ಪೋಷಕರಿಗೆ ತಲುಪಿಸಿ. ಏರನ್ ನಂತರ ಕ್ಯಾಮೆರಾ ಮುಂದೆ ತನ್ನ ಕಲ್ಲಿನ ಕೆಳಗೆ ಸಿಲುಕಿರುವ ಕೈಯನ್ನು ತೋರಿಸುತ್ತಾನೆ ಮತ್ತು ಕಳೆದ 24 ಗಂಟೆಗಳ ಅವನ ಎಲ್ಲಾ ಪ್ರಯತ್ನಗಳನ್ನು ವಿವರಿಸುತ್ತಾನೆ. ನಂತರ ಅವನು ತನ್ನ ಕುಟುಂಬಕ್ಕೆ ಕಣ್ಣೀರಿನಿಂದ ತುಂಬಿದ ಕಣ್ಣಿನಿಂದ ಗುಡ್ ಬೈ ಹೇಳುತ್ತಾನೆ. ಮುಂದಿನ ಬೆಳಿಗ್ಗೆ ಅವನು ಭಾರೀ ಹಸಿವಿನಿಂದ, ದಾಹದಿಂದ ಮತ್ತು ನೋವಿನಿಂದ ಸಂಪೂರ್ಣ ಕುಗ್ಗಿದ್ದ. ಕೊನೆಗೆ ಅವನು ತನ್ನ ಕೊನೆಯ ಆಯ್ಕೆಯ ಬಗ್ಗೆ ಯೋಚಿಸಲು ಆರಂಭಿಸಿದನು. ಏನು ಆಗಬಹುದು ಅವನು ತನ್ನ ಕೈಯನ್ನು ಕತ್ತರಿಸಿ ಕಲ್ಲಿನಿಂದ ಬೇರ್ಪಡಿಸಿದರೆ? ಅಂದರೆ ಅವನ ಸ್ಥಿತಿ ಇಷ್ಟು ಭಯಾನಕವಾಗಿತ್ತು. ಅವನು ಸಾವು ತಪ್ಪಿಸಲು ತನ್ನ ಕೈ ಕಳೆದುಕೊಳ್ಳಲು ಸಿದ್ಧನಾಗಿದ್ದ. ಕೈ ಕತ್ತರಿಸುವ ಯೋಚನೆ ಬಂದಾಗ ಅವನಿಗೆ ಮೊದಲನೆಯದಾಗಿ ಬಂದ ಕಲ್ಪನೆ ರಕ್ತಸ್ರಾವದ ಬಗ್ಗೆ. ಅವನ ಮನಸ್ಸಿನಲ್ಲಿ ಒಂದು ಯೋಚನೆ ಇತ್ತು. ಅವನು ತನ್ನ ನೀರು ಕುಡಿಯುವ ಪೈಪ್ನಿಂದ ಕೈಗೆ ಕಟ್ಟಿಕೊಂಡು ರಕ್ತದ ಹರಿವನ್ನು ಕಡಿಮೆ ಮಾಡಬಹುದು ಎಂದು. ಆದರೆ ನಿಜವಾದ ಅಡ್ಡಿ ಅವನ ಚಾಕುವೇ ಆಗಿತ್ತು. ಅದರಿಂದ ಅವನು ತನ್ನ ಕೈ ಕತ್ತರಿಸಬೇಕಾಗಿತ್ತು. ಮಲ್ಟಿಟೂಲ್ನ ಆ ಚಿಕ್ಕ ಚಾಕು ಈಗಾಗಲೇ ಮುರಿದು ಹೋಗಿತ್ತು. ಇದು ಈ ಕೆಲಸವನ್ನು ತುಂಬಾ ನೋವಿನದಾಗಿಸಿತು. ಚಾಕುವಿನಿಂದ ಕೈಯ ಹಡಿಕಟ್ಟುವುದು ಸಾಧ್ಯವೇ ಇರಲಿಲ್ಲ. ಮುಂದಿನ ಬೆಳಿಗ್ಗೆ 5 ಗಂಟೆಗೆ ಅವನು ಕ್ಯಾನಿಯನ್ನಲ್ಲಿ ಸಿಲುಕಿದ್ದು ಸುಮಾರು 68 ಗಂಟೆಗಳಾಗಿತ್ತು. ಹಸಿವಿನಿಂದ ಮತ್ತು ದಾಹದಿಂದ ಏರನ್ನ ದೇಹ ನಿಧಾನವಾಗಿ ಶಕ್ತಿಹೀನವಾಗುತ್ತಿತ್ತು. ಅವನ ಬಾಟಲಿಯಲ್ಲಿ ಉಳಿದಿದ್ದ ಕೊನೆಯ ಕೆಲವು ಹನಿಗಳು ಕೂಡ ಮುಗಿದಿದ್ದವು. ಅವನು ಕಳೆದ ದಿನದಿಂದ ತನ್ನ ಮೂತ್ರವನ್ನು ತನ್ನ ಹೊಟ್ಟೆಯ ಮೇಲೆ ಕಟ್ಟಿದ ಥರ್ಮೋಸ್ ಬ್ಯಾಗ್ನಲ್ಲಿ ಸಂಗ್ರಹಿಸುತ್ತಿದ್ದ. ಈಗ ಇನ್ನಷ್ಟು ಬದುಕಲು ಅವನು ಅದನ್ನೇ ಕುಡಿಯಬೇಕಾಗಿತ್ತು. ಅವನು ಮತ್ತೆ ಕ್ಯಾಮೆರಾ ತೆಗೆದು ತನ್ನ ಕುಟುಂಬಕ್ಕೆ ಕೆಲವು ಗುಡ್ ಬೈ ಸಂದೇಶಗಳನ್ನು ದಾಖಲಿಸಿದನು ಮತ್ತು ಮತ್ತೊಮ್ಮೆ ತನ್ನನ್ನು ಸಾವು ಎದುರಿಸಲು ಬಿಡಿದನು. ಇನ್ನೊಂದು ರಾತ್ರಿ ಮತ್ತು ಮುಂದಿನ ದಿನವೂ ಇದೇ ನಿರಾಶೆಯ ಸ್ಥಿತಿಯಲ್ಲಿ ಕಳೆದವು. ಕೆಲವೊಮ್ಮೆ ಅವನು ಅರ್ಧಮೂರ್ಛೆಯಲ್ಲಿದ್ದಾಗ ಕಲ್ಪನೆಗಳಲ್ಲಿ ದೃಶ್ಯಗಳನ್ನು ನೋಡುತ್ತಿದ್ದ. ಕೆಲವೊಮ್ಮೆ ಕ್ಯಾನಿಯನ್ನಲ್ಲಿ ಸಿಲುಕಿರುವ ತನ್ನ ಗಂಟೆಗಳನ್ನು ಎಣಿಸುತ್ತಿದ್ದ. ಮತ್ತೊಮ್ಮೆ ತಾನು ಇಲ್ಲಿ ಬರುವಾಗ ಯಾರಿಗೂ ಹೇಳದೆ ಬಂದಿದ್ದಕ್ಕೆ ತನ್ನನ್ನು ದೂಷಿಸುತ್ತಿದ್ದ.
ಆದರೆ ಅತ್ಯಂತ ನೋವು ತಂದದ್ದು ಅವನ ಗಂಟಲು ಸಂಪೂರ್ಣ ಒಣಗಿ ಭಾರೀ ನೋವುಂಟಾಗುತ್ತಿದ್ದಾಗ ಮತ್ತು ದಾಹದಿಂದ ಅವನು ತನ್ನ ಮೂತ್ರವನ್ನು ಕುಡಿಯಬೇಕಾಗುತ್ತಿದ್ದಾಗ. ಪ್ರತಿ ಬಾರಿ ಅಸಹ್ಯದಿಂದ ಅವನ ಮನಸ್ಸು ತಿರುಗುತ್ತಿದ್ದರೂ ಅವನ ದೇಹದಲ್ಲಿ ಈಗಲೂ ಏನೂ ಉಳಿದಿರಲಿಲ್ಲ. ಮೇ 1ನೇ ದಿನ ಬೆಳಿಗ್ಗೆ 9 ಗಂಟೆಗೆ ಏರನ್ ಕ್ಯಾನಿಯನ್ನಲ್ಲಿ ಸಿಲುಕಿದ್ದು 120 ಗಂಟೆಗಳಾಗಿತ್ತು. ಇನ್ನು ಅವನ ಕೈ ಮುಕ್ತವಾಗುವ ಯಾವುದೇ ನಿರೀಕ್ಷೆ ಇರಲಿಲ್ಲ, ಸಹಾಯವೂ ಬರಲಿಲ್ಲ. ಅವನು ಕಳೆದ 3 ದಿನಗಳಿಂದ ಜೋರಾಗಿ ಕೂಗುತ್ತಿದ್ದ, ಯಾರಾದರೂ ಅವನ ಶಬ್ದವನ್ನು ಕೇಳಬಹುದು ಎಂದು. ಆದರೆ ಈ ಕ್ಯಾನಿಯನ್ನಿಂದ ಶಬ್ದ ಹೊರಗೆ ಹೋಗುವುದು ಅಸಾಧ್ಯವಾಗಿತ್ತು. ಹೊರಗೆ ಹೋದರೂ ಸಹ ಸಾವಿರಾರು ಚದರ ಕಿಲೋಮೀಟರ್ ವ್ಯಾಪಿಸಿರುವ ಆ ನ್ಯಾಷನಲ್ ಪಾರ್ಕ್ನಲ್ಲಿ ಯಾರು ಅವನ ಶಬ್ದವನ್ನು ಕೇಳುತ್ತಾರೆ? ಹತಾಶನಾದ ಏರನ್ ಮತ್ತೆ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡನು. ಆದರೆ ಅವನು ನಿದ್ರೆಗೆ ಜಾರುತ್ತಿದ್ದಂತೆ ಕನಸಿನಲ್ಲಿ 3 ವರ್ಷದ ಮಗುವೊಂದು ಅವನತ್ತ ಬರುತ್ತಿರುವುದನ್ನು ನೋಡಿದನು. ಏರನ್ಗೆ ಗೊತ್ತಿತ್ತು ಅದು ಅವನ ಮಗನಾಗಿದ್ದಾನೆ. ಏರನ್ ಮುಂದೆ ಹೋಗಿ ಅವನನ್ನು ತನ್ನ ಮಡಿಲಲ್ಲಿ ಎತ್ತಿಕೊಳ್ಳಲು ಯತ್ನಿಸಿದನು. ಆದರೆ ಅವನ ಬಲಗೈ ಕತ್ತರಿಸಿಕೊಂಡಿರುವುದನ್ನು ಅವನು ನೋಡಿದನು. ಅದೇ ಕೈ ಈಗಲೂ ಕಲ್ಲಿನ ಕೆಳಗೆ ಸಿಲುಕಿಕೊಂಡಿತ್ತು. ಅದೇ ದೃಶ್ಯದಲ್ಲಿ ಏರನ್ಗೆ ಕಣ್ಣು ತೆರೆದಿತು. ಆ ಸಮಯದಲ್ಲಿ ಏರನ್ಗೆ ಯಾವ ಮಗನೂ ಇರಲಿಲ್ಲ. ಆದರೆ ಅವನು ಅರಿತುಕೊಂಡನು ತನ್ನ ಭವಿಷ್ಯವನ್ನು ಆ ಕನಸಿನಲ್ಲಿ ನೋಡಿದ್ದಾನೆ ಎಂದು. ಬಹುಶಃ ಇದು ಅವನಿಗೆ ಒಂದು ಸೂಚನೆಯಾಗಿರಬಹುದು, ಅವನು ಇನ್ನೂ ಜೀವಂತವಾಗಿ ಹಿಂತಿರುಗಬಹುದು ಎಂಬುದಕ್ಕೆ. ಈ ಯೋಚನೆ ಬಂದಾಗ ಏರನ್ನ ನಿರ್ಜೀವ ದೇಹದಲ್ಲಿ ಹಠಾತ್ ಜೀವ ತುಂಬಿತು. ಇದುವರೆಗೆ ಅವನ ಕೈ ಸಂಪೂರ್ಣವಾಗಿ ಕೊಳೆದು ಹೋಗಿತ್ತು. ಏರನ್ ಆ ಭಾಗದಲ್ಲಿ ಚಾಕುವನ್ನು ತೂರಿದಾಗ ಅವನ ಚರ್ಮವು ಬಿಸಿ ಬೆಣ್ಣೆಯಂತೆ ಕರಗುತ್ತಿತ್ತು ಮತ್ತು ಗಾಯದಿಂದ ಅನಿಲಗಳು ಹೊರಬರುತ್ತಿರುವ ಶಬ್ದವು ಅವನಿಗೆ ಕೇಳಿಸುತ್ತಿತ್ತು. ಇದರರ್ಥ ಈಗ ಕೈಯ ಮಾಂಸವನ್ನು ಕತ್ತರಿಸುವುದು ಹಿಂದಿನಿಗಿಂತ ತುಂಬಾ ಸುಲಭವಾಗಿತ್ತು. ಆದರೆ ಎಲುಬು ಇನ್ನೂ ಬಲವಾಗಿಯೇ ಇತ್ತು. ಯಾವುದೇ ರೀತಿಯಲ್ಲಿ ಆ ಎಲುಬನ್ನು ಕತ್ತರಿಸಬೇಕಾಗಿತ್ತು. ಅಷ್ಟರಲ್ಲಿ ಅವನ ಮನಸ್ಸಿಗೆ ಒಂದು ಆಲೋಚನೆ ಬಂತು. ಇಲ್ಲಿವರೆಗೆ ಅವನು ಎಲುಬನ್ನು ಕತ್ತರಿಸುವ ವಿಧಾನಗಳನ್ನೇ ಯೋಚಿಸುತ್ತಿದ್ದ, ಆದರೆ ಅದನ್ನು ಮುರಿಯಬಹುದೆಂಬುದನ್ನು ಅವನು ಅರಿತುಕೊಂಡ. ಅವನ ಕೈ ಒಂದು ಕಲ್ಲಿನ ಹಿಂದೆ ವಿಚಿತ್ರವಾದ ಕೋನದಲ್ಲಿ ಮುರಿದು ಹೋಗಿತ್ತು ಮತ್ತು ಅದು ನೆಲದಿಂದ ಇಷ್ಟು ಎತ್ತರದಲ್ಲಿತ್ತು ಅವನು ನೇರವಾಗಿ ನಿಲ್ಲಲು ಸಾಧ್ಯವಾಯಿತು. ಅಂದರೆ ಅವನು ತನ್ನ ಸಿಲುಕಿದ ಕೈಯ ಎಲುಬಿಗೆ ಒತ್ತಡ ನೀಡುತ್ತಾ ನೆಲದ ಮೇಲೆ ಕುಳಿತುಕೊಳ್ಳಲು ಪ್ರಯತ್ನಿಸಿದರೆ ಬಹುಶಃ ಆ ಒತ್ತಡದಿಂದ ಎಲುಬು ಮುರಿಯಬಹುದಿತ್ತು. ಕಳೆದ 5 ದಿನಗಳಲ್ಲಿ ಮೊದಲ ಬಾರಿಗೆ ಏರನ್ಗೆ ಹೃದಯದಿಂದ ಅನಿಸಿತು, ಈಗ ಏನಾದರೂ ಸಾಧ್ಯ. ಇನ್ನೊಂದು ಕ್ಷಣವೂ ವ್ಯರ್ಥ ಮಾಡದೆ ಅವನು ಹಾಗೆಯೇ ಮಾಡಿದ ಮತ್ತು ಕೊನೆಗೆ ಎಲುಬನ್ನು ಮುರಿದು ಬಿಟ್ಟ. ನಂತರ ಅದೇ ಚಾಕುವಿನಿಂದ ಉಳಿದ ಕೈಯನ್ನು ಕತ್ತರಿಸಿ ತನ್ನನ್ನು ಸ್ವತಂತ್ರಗೊಳಿಸಿಕೊಂಡ. ಆದರೆ ಸಂಕಷ್ಟ ಇನ್ನೂ ಪೂರ್ಣವಾಗಿ ಮುಗಿದಿರಲಿಲ್ಲ. ಅವನ ಸರ್ವ ರಕ್ತವೂ ಹೊರಹೋಗುವ ಮೊದಲು ಅವನು ಕೇನಿಯನ್ನಿಂದ ಹೊರಬಂದು ಹಲವಾರು ಮೈಲು ದೂರದಲ್ಲಿದ್ದ ತನ್ನ ಕಾರಿನವರೆಗೆ ತಲುಪಬೇಕಾಗಿತ್ತು.
ದಣಿದ, ದುರ್ಬಲವಾದ ಏರನ್ ಕೇವಲ ಒಂದು ಕೈಯ ಸಹಾಯದಿಂದ ಕೇನಿಯನ್ನ ಎತ್ತರ ಕಡಿಮೆ ಗೋಡೆಯ ಮೇಲೆ ಕಲ್ಲುಗಳನ್ನು ದಾಟುತ್ತಾ ಕೊನೆಗೆ ಅಲ್ಲಿನಿಂದ ಹೊರಬಂದ. ಸ್ವಲ್ಪ ಮುಂದೆ ನಡೆದಾಗಲೇ ಅವನಿಗೆ ಒಂದು ರಜೆಗೆ ಬಂದಿದ್ದ ಕುಟುಂಬ ಸಿಕ್ಕಿತು. ಅವರು ಏರನ್ಗೆ ಆಹಾರ ಮತ್ತು ನೀರು ನೀಡಿದರು ಮತ್ತು ತಕ್ಷಣವೇ ಸಹಾಯವನ್ನು ಕರೆಸಿದರು. ಬಾಹು ಕತ್ತರಿಸಿದ ಸುಮಾರು 4 ಗಂಟೆಗಳ ನಂತರ ಮತ್ತು ಕೇನಿಯನ್ನಲ್ಲಿ ಸಿಲುಕಿದ್ದ 127 ಗಂಟೆಗಳ ನಂತರ ಏರನ್ ರಾಲ್ಸ್ಟನ್ ಅನ್ನು ಕೊನೆಗೆ ಹೆಲಿಕಾಪ್ಟರ್ ಸಹಾಯದಿಂದ ರಕ್ಷಿಸಲಾಯಿತು. ಹಿಂದಿನ 6 ದಿನ ಮತ್ತು 5 ರಾತ್ರಿ ಅವನು ಅನುಭವಿಸಿದ ನೋವು ಮತ್ತು ಕಷ್ಟಗಳಲ್ಲಿ ಅವನ ತೂಕವು 40 ಪೌಂಡ್ಗಳಷ್ಟು ಮತ್ತು ರಕ್ತವು 25% ಕಡಿಮೆಯಾಯಿತು. ಕೆಲವು ದಿನಗಳ ನಂತರ 13 ಜನರ ತಂಡವು ಹೈಡ್ರಾಲಿಕ್ ಜಾಕ್ ಮತ್ತು ವಿಂಚ್ ಬಳಸಿ ಆ 30% ಕೆಜಿ ಕಲ್ಲನ್ನು ಅದರ ಸ್ಥಳದಿಂದ ಜರುಗಿಸಿ ಏರನ್ನ ಬಾಹುವನ್ನು ತೆಗೆದುಹಾಕಿದರು. ಅಪಘಾತದ 6 ತಿಂಗಳ ನಂತರ ಏರನ್ ತನ್ನ 28ನೇ ಹುಟ್ಟುಹಬ್ಬದಂದು ಒಂದು ಟಿವಿ ತಂಡದೊಂದಿಗೆ ಅದೇ ಕೇನಿಯನ್ಗೆ ಹೋದನು ಮತ್ತು ತನ್ನ ಸಂಪೂರ್ಣ ಕಥೆಯನ್ನು ಹೇಳಿದನು. ಆದರೆ ಇದು ಕೇವಲ ಪ್ರಾರಂಭ ಮಾತ್ರ. ಬರುವ ವರ್ಷಗಳಲ್ಲಿ ಏರನ್ ಒಂದು ಸೆಲೆಬ್ರಿಟಿಯಾಗಿದ್ದು ಅನೇಕ ಶೋಗಳು ಮತ್ತು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದನು. ಅವನ Between Rock and Hard Place ಎಂಬ ಪುಸ್ತಕವು ಅನೇಕ ದೇಶಗಳಲ್ಲಿ ಬೆಸ್ಟ್ ಸೆಲ್ಲರ್ ಆಗಿತ್ತು. 2010ರಲ್ಲಿ ಅವನ ಅಪಘಾತದ ಕುರಿತಾಗಿ 127 hours ಎಂಬ ಹೆಸರಿನ ಚಲನಚಿತ್ರವು ನಿರ್ಮಿಸಲಾಯಿತು. ಚಿತ್ರದಲ್ಲಿನ ಆ ದೃಶ್ಯದಲ್ಲಿ ಏರನ್ ತನ್ನ ಕೈಯನ್ನು ಕತ್ತರಿಸುತ್ತಿರುವುದನ್ನು ತೋರಿಸಲಾಗಿತ್ತು. ಅದನ್ನು ನೋಡಿ ಅನೇಕರು ಪ್ರಜ್ಞಾಹೀನರಾಗಿದ್ದರು. ಫೆಬ್ರವರಿ 2020ರಲ್ಲಿ ಅವನ ಮೊದಲ ಮಗುವು ಜನಿಸಿತು. ಅವನು 7 ವರ್ಷಗಳ ಹಿಂದೆ ಜೀವನದ ಅತ್ಯಂತ ಕಠಿಣ ಕ್ಷಣದಲ್ಲಿ ಅವನನ್ನು ಉಳಿಸಲು ಬಂದಿದ್ದನು. ತಾನು ಚೇತರಿಸಿಕೊಂಡ ತಕ್ಷಣವೇ ಅವನು ತನ್ನ 59 ಫೋರ್ಟೀನರ್ಸ್ ಅನ್ನು ಹತ್ತುವ ಯೋಜನೆಯನ್ನು ಮತ್ತೆ ಪ್ರಾರಂಭಿಸಿದನು ಮತ್ತು 2005ರಲ್ಲಿ ಅವನು ಆ ಎಲ್ಲಾ ಶಿಖರಗಳನ್ನು ಹಿಮಪಾತದ ಕಾಲದಲ್ಲಿ ಒಬ್ಬನೇ ಹತ್ತಿದ ಮೊದಲ ವ್ಯಕ್ತಿಯಾಗಿದ್ದನು. ಇಂದು ಕೂಡ ಏರನ್ ರಾಲ್ಸ್ಟನ್ ಕೇವಲ ಪ್ರೋಸ್ಥೆಟಿಕ್ ಕೈಯೊಂದಿಗೆ ಹತ್ತುವಿಕೆಯನ್ನು ಮುಂದುವರೆಸುತ್ತಾನೆ ಮಾತ್ರವಲ್ಲ, ಅವನು ಒಂದು ಕಾರ್ಪೊರೇಟ್ ಪ್ರೇರಣಾದಾಯಕ ಭಾಷಣಗಾರನಾಗಿಯೂ ಇದ್ದಾನೆ. ಕೆಲ ಗಂಟೆಗಳ ಸೆಷನ್ಗಾಗಿ ಸಾವಿರಾರು ಡಾಲರ್ಗಳನ್ನು ವಸೂಲಿಸುತ್ತಾನೆ. ಒಂದು ಭಾಷಣದಲ್ಲಿ ಅವನು ಆ ಅಪಘಾತವನ್ನು ನೆನಪಿಸಿಕೊಂಡು ಹೇಳಿದ್ದಾನೆ, ನಾನು ನನ್ನ ಕೈಯನ್ನು ಕಳೆದುಕೊಂಡೆ, ಆದರೆ ನನ್ನ ಜೀವನವನ್ನು ಮರಳಿ ಪಡೆದಿದ್ದೇನೆ. ನಮ್ಮ ಜೀಮ್ ಟಿವಿಯ ಈ ವಿಡಿಯೋವನ್ನು ನೀವು ಕೂಡ ತುಂಬ ಲೈಕ್ ಮತ್ತು ಶೇರ್ ಮಾಡುತ್ತೀರಿ ಎಂದು ಆಶಿಸುತ್ತೇವೆ. ನಿಮ್ಮ ಪ್ರೀತಿಯ ಕಾಮೆಂಟ್ಗಳಿಗೆ ತುಂಬ ಧನ್ಯವಾದಗಳು. ಮುಂದಿನ ಅದ್ಭುತ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.